ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಕರ್ನಾಟಕ ರಾಜ್ಯ ಮರಾಠ ಸಮಾಜಗಳ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸಹಕರಿಸಿದ ಮಾನ್ಯ ಕಾರ್ಮಿಕ ಸಚಿವರಾದ ಶ್ರೀ ಸಂತೋಷ್ ಲಾಡ್, ಹಾನಗಲ್ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸ್ ಮಾನಿ, ಹಿಂದುಳಿದ ವರ್ಗಗಳ ಸಚಿವರಾದ ಶಿವರಾಜ್ ತಂಗಡಗಿ, ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ಎಸ್ ಮಲ್ಲಿಕಾರ್ಜುನ್ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮಹನೀಯರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಆದ ಕಾರಣ ಕೃತಜ್ಞತಾ ಸಭೆ ಏರ್ಪಡಿಸಿ ಎಂದು ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿಎಚ್ ಮರೋಜಿ ರಾವ್ ಕೇಳಿಕೊಂಡರು. ಅವರು ಹರಿಹರ ತಾಲೂಕು ಹಿಂದುಳಿದ ವರ್ಗಗಳ ಸಮಾಜಗಳ ಸಮಾನ ಮನಸ್ಕರ ವೇದಿಕೆ ದಾವಣಗೆರೆ ಜಿಲ್ಲೆ ಕೆಕೆಎಂಪಿ ಜಿಲ್ಲಾ ಸಮಿತಿ ಸದಸ್ಯರುಗಳು, ಹರಿಹರ ತಾಲೂಕು ಕ್ಷತ್ರಿಯ ಮರಾಠ ಸಮಾಜದವರು ಅಕ್ಟೋಬರ್ 27ರಂದು ಹರಿಹರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಕೇಳಿಕೊಂಡರು. ಇಲ್ಲಿಯ ಮರಾಠ ಸಮಾಜ ಬಾಂಧವರು, ಹಿಂದುಳಿದ ವರ್ಗದವರು, ಆತ್ಮೀಯರು ನನಗೆ ಸನ್ಮಾನಿಸುವುದು ಸಂತೋಷದ ವಿಷಯ. ಆದರೆ ಈ ಪ್ರಾಧಿಕಾರಕ್ಕೆ ನನ್ನ ಅಧ್ಯಕ್ಷನಾಗಿ ಮಾಡಿರುವ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನನ್ನ ಬಗ್ಗೆ ವಿಶ್ವಾಸವಿಟ್ಟು ಈ ಸನ್ಮಾನ ಸ್ಥಾನ ಒದಗಿಸಿಕೊಟ್ಟ ಎಲ್ಲ ಮಹನೀಯರಿಗೂ ನಾನು ಕೃತಜ್ಞತೆ ಹೇಳಬೇಕಾಗಿದೆ. ಹಾಗಾಗಿ ಅವರಿಗಾಗಿ ಒಂದು ಕೃತಜ್ಞತಾ ಸಭೆಯನ್ನು ಡಿಸೆಂಬರ್ ತಿಂಗಳಿಸುವ ಸಮಾಲೋಚನೆ ಮಾಡಿ ಎಂದು ಸಲಹೆ ನೀಡಿದರು. ಅವರ ಈ ಸಲಹೆ ಎಲ್ಲರೂ ಒಮ್ಮತದಿಂದ ಸಮ್ಮತಿಸಿ ಕಾರ್ಯಕ್ರಮದ ರೂಪುರೇಷೆಗಳನ್ನ ಒಂದೆರಡು ಬಾರಿ ಪೂರ್ವಭಾವಿ ಸಭೆಗಳನ್ನು ಮಾಡಿ ಕೂಲಂಕುಷವಾಗಿ ಚರ್ಚಿಸಿ ಕೃತಜ್ಞತಾ ಸಭೆಯನ್ನು ಏರ್ಪಡಿಸುವ ತೀರ್ಮಾನಕ್ಕೆ ಬಂದರು. ಈ ಸಭೆಯ ಅಧ್ಯಕ್ಷತೆಯನ್ನು ಹಿಂದುಳಿದ ವರ್ಗಗಳ ಸಮಾನ ಮನಸ್ಕರ ವೇದಿಕೆ ಗೌರವ ಅಧ್ಯಕ್ಷರಾದ ಎಚ್.ಕೆ. ಕೊಟ್ರಪ್ಪ ವಹಿಸಿಕೊಂಡಿದ್ದರು. ಸಮಾನ ಮನಸ್ಕರ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ವೈ ಕೃಷ್ಣಮೂರ್ತ, ನಗರಸಭೆ ಹಾಗೂ ನಿರ್ದೇಶಿತ ಸದಸ್ಯರಾದ ಕೆಬಿ ರಾಜಶೇಖರ್, ಜತೆಗೆ ಮಹಾಂತೇಶಪ್ಪ ಕೆಂಚನಹಳ್ಳಿ, ಮರಾಠ ಸಮಾಜ ದೈವ ಮಂಡಳಿ ಹರಿಹರದ ಕಾರ್ಯದರ್ಶಿ ಟೀಕೋಜಿ ರಾವ್, ಸದಸ್ಯರಾದ ಹರೀಶ್ ಸಾವಂತ್, ಕೆಕೆಎಂಪಿ ದಾವಣಗೆರೆ ಜಿಲ್ಲಾ ಸಮಿತಿ ಕಾರ್ಯದರ್ಶಿ ಶ್ರೀಮತಿ ಚೇತನಾ ಶಿವಕುಮಾರ್, ಹನುಮಂತರಾವ್ ಸರ್ವೆ, ಶ್ರೀಮತಿ ಕಮಲಾಕ್ಷಿ, ಹರಪನಹಳ್ಳಿ ಸಮಾಜದ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಜಾಧವ್, ಚನ್ನಗಿರಿ ತಾಲೂಕಿನ ಅಣ್ಣೋಜಿರಾವ್ ಹಾಗೂ ಗ್ರಾಮೀಣ ಭಾಗದ ಅನೇಕ ಮುಖಂಡರು, ಅಭಿಮಾನಿಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ನಮ್ಮ ಮಧ್ಯ ಕರ್ನಾಟಕದ ಹರಿಹರೇಶ್ವರನ ಪಾದದಡಿಗೆ ಒಬ್ಬ ಹಿಂದುಳಿದ ವರ್ಗದ ಮರಾಠ ಸಮಾಜದ ನಿಗಮವನ್ನು ಕೊಟ್ಟಿರುವುದರಿಂದ ಮೊಟ್ಟ ಮೊದಲದಾಗಿ ನಿಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಆದ ಕಾರಣ ಈಗ ನಮ್ಮ ಅಧ್ಯಕ್ಷರು ಹೇಳಿದರು, ಪಕ್ಷಪಾತಿತವಾಗಿ ಮಾಡೋಣ ಅಂತ. ನಮ್ಮ ಪ್ರಧಾನ ಕಾರ್ಯದರ್ಶಿ ಒಂದು ಸ್ವಲ್ಪ ಮಾತಾಡುವ ಮುನ್ನಾಗ ಒಂಚೂರು ಏನೋ ಎಡವಟ್ಟಾಯ್ತು, ಅದಕ್ಕೆ ನಾನು ಕೇಳೋ ಪದ್ಧತಿ ಇತ್ತು, ಕೇಳಿದ್ದೀನಿ. ಅದು ಪ್ರೋಟೋಕಾಲ್ ಅನ್ನೋದು ನಾನು ಕೇಳಿದ್ದು. ಅದಕ್ಕಿದು ಸಾಮಾನ್ಯ ಮನುಷ್ಯರ ವೇದಿಕೆಯಿಂದ ನಾವು ಸಹ ನಮ್ಮ ಕೈಲಿ ಎಷ್ಟು ಸಹಾಯ ಆಗತ್ತೆ, ಎಷ್ಟು ಜನ ಸೇರಿಸ್ಬೇಕು ಅಷ್ಟು ಜನ ಸೇರಿಸಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡೋಣ ಅಂತೇಳಿ ನಾನು ಎಲ್ಲರಿಗೂ ಕೃತಜ್ಞತೆ ಹೇಳ್ತೇನೆ.
ಈ ದಿನ ನಮ್ಮ ಅಧ್ಯಕ್ಷರಿಗೆ ನಾವು ಕೂಡ ಅವ್ರ ಜೊತೆಗೆ ಪ್ರಧಾನ ಕಾರ್ಯದರ್ಶಿ ಅಂತ ಹೇಳಕ್ಕೆ ನಮಗೂ ತುಂಬಾ ಹೆಮ್ಮೆಯ ವಿಚಾರ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಕೂಡ ಸಮಾಜದ ಆಗುಹೋಗುಗಳ ಜೊತೆಗೆ ಮತ್ತೆ ಇಲ್ಲಿ ತನಕನೂ ಕೂಡ ಎಲ್ಲ ತಾಲೂಕಿಗೆ ವಿದ್ಯಾರ್ಥಿಗಳಿಗೆ ಕೂಡ ಅವರು ಮನೆ ಮನೆಗೆ ಮತ್ತೆ ಊರುಗಳಿಗೆ ಹೋಗಿ ಅವರಿಗೆ ಸ್ಕಾಲರ್ಶಿಪ್ಗಳನ್ನು ತಲುಪಿಸುವಂತ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಯಾರೇ ಒಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿನೂ ಕೂಡ ಅವರು ಗುರುತಿಸಿ ಕರೆದು ಮಾತಾಡಿಸುವಂತ ಒಂದು ವ್ಯಕ್ತಿಯಾಗಿದ್ದಾರೆ. ಮತ್ತು ಅವ್ರ ಜೊತೆಗೆ ಕೂಡ ನಾವೆಲ್ಲ ದಾವಣಗೆರೆಯಿಂದ ಮತ್ತಾಗಿರ್ಬೋದು, ಹರಿಹರ ಆಗಿರ್ಬೋದು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪರಪನಹಳ್ಳಿ ಆಗಿರ್ಬೋದು, ಎಲ್ಲ ಅಣ್ಣ ತಮ್ಮಂದಿರು ಕೂಡ ಆಗಮಿಸಿದ್ದೀರಾ. ಹೀಗೆ ಇನ್ನು ಮುಂದೆ ಕೂಡ ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಅವ್ರೇನು ಇವಾಗ ಕಾರ್ಯಕ್ರಮಕ್ಕೆ ನಿರ್ಧಾರವನ್ನು ತಗೊಂಡಿದ್ದಾರೋ ಅದಕ್ಕೆ ತಾವೆಲ್ಲರೂ ಕೂಡ ನಾವು ನಿಮ್ಮ ಜೊತೆಗೆ ಬೆಂಬಲವಾಗಿ ನಿಂತು ನೀವೇನು ಕಾರ್ಯಕ್ರಮದಲ್ಲಿ ರೂಪುರೇಷೆ ಆಗ್ತೀರೋ ಅದರೊಟ್ಟಿಗೆ ಕೂಡ ನೀವೇನು ಕೆಲಸ ಹೇಳ್ತೀರೋ ಅದು ಜವಾಬ್ದಾರಿಯಿಂದ ನಿಭಾಯಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ನಿರ್ದೇಶಕರುಗಳೇ, ಪತ್ರಕರ್ತರ, ಈ ದಿನದ ಪೂರ್ವಭಾವಿ ಸಭೆಯ ಉದ್ದೇಶ ನಮ್ಮ ಸಂಘಟನೆಯ ಅಧ್ಯಕ್ಷರು ಮತ್ತು ಮರಾಠ ಸಮಾಜದ ಸಕ್ರಿಯ ಮುಖಂಡರು ಅವರು ನಮ್ಮೆಲ್ಲರ ಜೊತೆಗೆ ಅವರು ವಿಚಾರ ವಿನಿಮಯ ಮಾಡ್ಕೊಂಡು ಏನೇನು ಕಾರ್ಯಕ್ರಮ ರೂಪಿಸ್ಬೋದು ಅಂತೇಳಿ ಇಷ್ಟರಲ್ಲಿ ಇನ್ನು 5-10 ನಿಮಿಷದಲ್ಲಿ ಬರ್ತಾರೆ. ಬಂದು ತಮ್ಮಗಳ ಜೊತೆಗೆಲ್ಲ ಚರ್ಚೆ ಮಾಡಿ ಒಂದು ನಿರ್ಧಾರ ತೆಗೆದುಕೊಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ಕೃತಜ್ಞತಾಪೂರ್ವಕವಾಗಿ ಅವರು ಈಗ.
ಹರಿಹರದಲ್ಲಿ ಮಾಡ್ತಾ ಇರೋದ್ರಿಂದ ನಮಗೆ ಇದೇ ಇಲ್ಲೇ ಇವರು ಏನು ಸಹಾಯ ಮಾಡಿದ್ದಾರೆ. ಇನ್ನೊಂದು ನನಗನ್ಸಿದ್ದು ವೈಯಕ್ತಿಕವಾಗಿ, ನನ್ನ ಜೊತೆಗೆ ಇನ್ನೊಂದು ಇಬ್ಬರು ಸೇರಿಸ್ಬಿಟ್ರೆ ನನ್ನ ಹೆಸರು ಕಡಿಮೆ ಆಗಿಬಿಡುತ್ತೆ. ನನಗೆ ಸ್ವಲ್ಪ ಆಸೆ ಇದೆ, ಏನು ಅಂದರೆ ನಾವು ಏನು ಕೆಲಸ ಮಾಡ್ತೇವೆ.